ನನ್ನ ಹೆಸರು ಕುಮಾರ. ಸ್ವಲ್ಪ ದಿನದ ಹಿಂದೆವರೆಗೂ ಬಾಡಿಗೆಗೆ ಆಟೋ ಓಡಿಸ್ತಿದ್ದೆ. ಬೆಳಗ್ಗೆಯಿಂದ ಆಟೋ ಓಡಿಸಿದ ದುಡ್ಡೆಲ್ಲ ಬಾಡಿಗೆಗೆ, ಡೀಸೆಲ್ಗೆ ಸರಿ ಹೋಗ್ತಿತ್ತು. ಅದು ಮಾತ್ರ ಅಲ್ಲದೆ ಸಾಲದ ಸಮಸ್ಯೆ ಬೇರೆ ತುಂಬಾ. ದುಡಿಯೋ ದುಡ್ಡೆಲ್ಲ ಸಾಲ ಕಟ್ಟೋದಕ್ಕೆ, ಕುಟುಂಬ ಸಂಭಾಳ್ಸೋದಕ್ಕೆ ಸರಿ ಹೋಗ್ತಿತ್ತು. ಏನಪ್ಪಾ ಇದು, ಜೀವನದಲ್ಲಿ ಒಳ್ಳೆ ಸಮಯನೇ ಬರಲ್ವಾ? ನಾನು ಚೆನ್ನಾಗಿ ದುಡ್ದು ಸ್ವಂತವಾಗಿ ಒಂದು ಆಟೋ ತಗೋಬೇಕು ಅಂತ ತುಂಬಾ ಚಿಂತೆ ಮಾಡ್ತಿದ್ದೆ. ಅಂತ ಸಮಯದಲ್ಲೇ ರೆಗ್ಯುಲರ್ ಆಗಿ ನನ್ನ ಆಟೋಲ್ ಬರುವಂತ ಒಂದ್ ಕಸ್ಟಮರ್ ಹತ್ರ ನನ್ ಕಷ್ಟ ಹೇಳ್ಕೊಂಡ್ ಕೊರಗ್ತಿದ್ದೆ. ಅವರೇ, ಇನ್ ಮುಂದೆ ನೀವು ಯೋಚನೆ ಮಾಡ್ಬೇಡಿ, ಈ ನವರತ್ನ ರುದ್ರಾಕ್ಷಿ ಮಾಲೆ ಬಗ್ಗೆ ಹೇಳಿದ್ರು. ಆಯ್ತು ಅಂತ ನಾನು ಈ ನವರತ್ನ ರುದ್ರಾಕ್ಷಿ ಮಾಲೆನ ಆರ್ಡರ್ ಮಾಡಿ ತರಿಸ್ಕೊಂಡು ಹಾಕೊಂಡೆ. ಬರೀ ಅಷ್ಟೇ ಅಲ್ಲ, ಅದ್ರ ಜೊತೆಗಿದ್ದ ಈ ಪುಣ್ಯ ಗಂಗಾ ಜಲನ ನನ್ನ ಆಟೋಲಿ ಇಟ್ಕೊಂಡೆ. ನನ್ಗೆ ನವರತ್ನ ರುದ್ರಾಕ್ಷಿ ಮಾಲೆನ ಹಾಕೊಂಡ್ಮೇಲೇನೆ ಜೀವನದಲ್ಲಿ ಚೆನ್ನಾಗ್ ಮುಂದುವರ್ದೆ. ರೆಗ್ಯುಲರ್ ಆಗಿ ನನಗ್ ಕಸ್ಟಮರು ಸಿಕ್ಕಿದ್ರು. ಬರೀ ಅಷ್ಟೇ ಅಲ್ಲ, ಚೆನ್ನಾಗ್ ದುಡಿಯೋದಕ್ಕೂ ಶುರು ಮಾಡ್ದೆ. ಇದಕ್ ಮುಂಚೆ ಎಲ್ಲ ಈ ಆಟೋ ಓಡಿಸಿ ದುಡ್ಡಿಟ್ಕೊಂಡು ಸಾಲ ತೀರ್ಸೋದು, ಕುಟುಂಬನ್ ಸಂಭಾಳ್ಸೋದಕ್ಕೆ ಸರಿ ಹೋಗ್ತಿತ್ತು. ಆದ್ರೆ ಈಗ ಕೂಡಿಡೋದಕ್ಕೆ ಶುರು ಮಾಡಿದೀನಿ. ನೀವೇ ನೋಡಿ, ಸ್ವಂತವಾಗಿ ಆಟೋ ತಗೊಂಡಿದ್ದೀನಿ. ನನ್ ಮಕ್ಕಳನ್ನು ಒಳ್ಳೆ ಸ್ಕೂಲಿಗೆ ಸೇರ್ಸಿದೀನಿ. ಮತ್ತೆ ನೆಕ್ಸ್ಟು ಇನ್ನೊಂದ್ ಸ್ವಂತ ಆಟೋ ತಗೊಂತಾ ಇದ್ದೀನಿ. ಈಗ ನಾನು ನನ್ ಕುಟುಂಬನು ಸಂತೋಷವಾಗಿದ್ದೀವಿ ಅಂದ್ರೆ ಅದಕ್ ಕಾರಣ ಈ ನವರತ್ನ ರುದ್ರಾಕ್ಷಿ ಮಾಲೆ ಕವಚ.
ನವರತ್ನ ರುದ್ರಾಕ್ಷ ಕವಚದಲ್ಲಿ ಇರೋ ಮಾಲೆಯನ್ನ ಹಾಕೊಂಡು ಪುನೀತವಾದ ಗಂಗಾತೀರ್ಥವನ್ನ ಮನೆಯಲ್ಲಿ ಚುಮುಕಿಸಿದ್ರೆ ಮನೆಯಲ್ಲಿರೋ ಕೆಟ್ಟ ಶಕ್ತಿ ದೂರವಾಗಿ ದೈವ ಕೃಪೆ ಹೆಚ್ಚಾಗುತ್ತೆ. ಜೀವನದಲ್ಲಿ ಸಂತೋಷ ಉಕ್ಕಿ, ಮುಟ್ಟಿದ್ದು ಕೈ ಹಿಡಿದು, ಕಷ್ಟಗಳು ದೂರಾಗಿ, ಕತ್ತಲು ಹೋಗಿ ಮಂಗಳವಾಗಿ, ದೋಷ ಹೋಗಿ, ಸಾಲ ತೀರಿ ಹಣ ಬಂದು, ನೋವುಗಳು ಹೋಗಿ, ಪರಮಶಿವನ ಪರಿಪೂರ್ಣ ಕೃಪೆ ಸಿಕ್ಕಿ, ಅಷ್ಟಲಕ್ಷ್ಮಿಯರ ಐಶ್ವರ್ಯ ಸಿಕ್ಕಿ ಹಣ ಬರೋದನ್ನ ಹೆಚ್ಚಿಸುತ್ತೆ. ನವರತ್ನ ರುದ್ರಾಕ್ಷ ಮಾಲೆಯಲ್ಲಿರುವ ರುದ್ರಾಕ್ಷಿ ಮಣಿಗಳು, ನವರತ್ನಗಳು ನವಗ್ರಹಗಳ ಕೃಪೆಯನ್ನ ಹೊಂದಿವೆ. ಈ ನವರತ್ನ ರುದ್ರಾಕ್ಷ ಮಾಲೆಯನ್ನ ಪಡೆಯಲು ಸ್ಕ್ರೀನ್ನಲ್ಲಿ ಇರೋ ನಂಬರ್ಗೆ ತಕ್ಷಣವೇ ಕರೆ ಮಾಡಿ.
ನಮ್ಮ ಪ್ರತಿಯೊಬ್ಬರ ಜೀವನವನ್ನು ತೀರ್ಮಾನ ಮಾಡೋದು ನವಗ್ರಹಗಳೇ. ಆ ನವಗ್ರಹಗಳಿಗೆ ಅಧಿಪತಿ, ಆದಿ ಅಂತ್ಯವೂ ಆಗಿರುವ ಪರಮೇಶ್ವರ. ಈ ಪರಮೇಶ್ವರನಾದ ಭಗವಂತ ಶಿವನ ಹಣೆಯಲ್ಲಿರುವ ಮೂರನೇ ಕಣ್ಣಿನಿಂದ ಹುಟ್ಟಿದ್ದೇ ಈ ರುದ್ರಾಕ್ಷಿ. ಈ ರುದ್ರಾಕ್ಷಿ ಜೊತೆ ಸೇರಿರೋ ಈ ನವಮಣಿಗಳನ್ನ ನಾವು ಉಪಯೋಗಿಸಿದಾಗ ಕಾಶಿ ವಿಶ್ವನಾಥನ ಕರುಣೆಯಾಗಿ ನಮ್ಮ ಜೀವನದಲ್ಲಿ ಧನಾತ್ಮಕ ಶಕ್ತಿಗಳನ್ನ ಹೆಚ್ಚಾಗಿಸಿ, ಇದಕ್ಕೂ ಮೊದಲು ಆಗಿದ್ದ ಯಾವುದೇ ರೀತಿಯಾದ ಕಷ್ಟಗಳು, ಬಾಧೆಗಳನ್ನ ಹೋಗಲಾಡಿಸಿ ನಮಗೆ ಬೇಕಾದಂಥ ಬಲಗಳನ್ನ ತಂದು ಕೊಡುವಂತಹದ್ದೇ ಈ ರುದ್ರಾಕ್ಷಿಗಳ ಜೊತೆ ಇರುವ ಈ ನವರತ್ನ ಮಾಲೆ. ನಮಗೆ ನೇರವಾದ ಶಕ್ತಿಯನ್ನ ಕೊಟ್ಟು ಇದಕ್ಕೂ ಮೊದಲು ಆಗಿದ್ದಂಥ ಯಾವುದೇ ರೀತಿಯ ಕಾರ್ಯತಡೆಗಳನ್ನ ನೀಗಿ, ಕಷ್ಟಗಳನ್ನ ನಿವಾರಿಸಿ, ದುಃಖದಿಂದ ಬಹಳ ದೊಡ್ಡದಾದ ಬಿಡುಗಡೆಯನ್ನ ಕೊಟ್ಟು ಒಳ್ಳೆಯ ಫಲವನ್ನ ದೇಹಕ್ಕೂ ಮನಸ್ಸಿಗೂ ಕೊಡುವ ಒಂದು ಅದ್ಭುತವಾದಂಥ ಮಾಲೆಯೇ ಈ ನವರತ್ನ ರುದ್ರಾಕ್ಷಿ ಮಾಲೆ.